ನಮಸ್ಕಾರ, ನನ್ನ ಹೆಸರು ನಾಗವೇಣಿ, ಯಲ್ಲಾಪುರ ತಾಲೂಕು, ಉತ್ತರ ಕನ್ನಡ ಜಿಲ್ಲೆ, ಮಂಚಿಗೇರಿ ಗ್ರಾಮ. ತಾಯಿಯ ಬಗ್ಗೆ ಒಂದು ಜನಪದ ಗೀತೆಯನ್ನು ಹಾಡಲಿಕ್ಕಿದ್ದೇನೆ. ನಿನ್ನ ಮುಖ ನೋಡುವ ಋಣ ನನಗಿಲ್ಲ, ನಿನ್ನ ಮುಖ ನೋಡುವ ಋಣ ನನಗಿಲ್ಲ, ನೀ ಎಲ್ಲಿಗೆ ಹೋದೆ? ಮರೆಯಲಾರೆ ತಾಯೇ ನಾ ಸಹಿಸಲಾರೆ ತಾಯೇ, ಮರೆಯಲಾರೆ ತಾಯೇ ನಾ ಸಹಿಸಲಾರೆ ತಾಯೇ. ನಿನ್ನ ಮುಖ ನೋಡುವ ಋಣ ನನಗಿಲ್ಲ, ನಿನ್ನ ಮುಖ ನೋಡುವ ಋಣ ನನಗಿಲ್ಲ, ನೀ ಎಲ್ಲಿಗೆ ಹೋದೆ? ಮರೆಯಲಾರೆ ತಾಯೇ ನಾ ಸಹಿಸಲಾರೆ ತಾಯೇ. ತಾಯೇ ನಿನ್ನ ನೆನಪು ಆಗಿ ವರುಷಕ್ಕೊಮ್ಮೆ ಬಂದೆ, ತಾಯೇ ನಿನ್ನ ನೆನಪು ಆಗಿ ವರುಷಕ್ಕೊಮ್ಮೆ ಬಂದೆ, ಅತ್ತಿಗೆ ಅಣ್ಣಗೆ ಬೇಸರವಾಗಿ ಬೈಗುಳ ತಿಂದೆ, ಅತ್ತಿಗೆ ಅಣ್ಣಗೆ ಬೇಸರವಾಗಿ ಬೈಗುಳ ತಿಂದೆ, ನಿನ್ನ ಕರುಳ ಬಳ್ಳಿ ನಾನು ಪ್ರೀತಿಯಿಂದ ಕಂಡೆ, ನಿನ್ನ ಕರುಳ ಬಳ್ಳಿ ನಾನು ಪ್ರೀತಿಯಿಂದ ಕಂಡೆ, ಪತಿಯ ಮನೆಗೆ ಹೋಗುವಾಗ ಕಣ್ಣೀರ ತಂದೆ, ಪತಿಯ ಮನೆಗೆ ಹೋಗುವಾಗ ಕಣ್ಣೀರ ತಂದೆ, ನೀ ಎಲ್ಲಿಗೆ ಹೋದೆ? ಮರೆಯಲಾರೆ ತಾಯೇನ ಸಹಿಸಲಾರೆ ತಾಯೇ, ಮರೆಯಲಾರೆ ತಾಯೇನ ಸಹಿಸಲಾರೆ ತಾಯೇ. ನಿನ್ನ ಮುಖ ನೋಡುವ ಋಣ ನನಗಿಲ್ಲ, ನಿನ್ನ ಮುಖ ನೋಡುವ ಋಣ ನನಗಿಲ್ಲ, ನೀ ಎಲ್ಲಿಗೆ ಹೋದೆ? ಮರೆಯಲಾರೆ ತಾಯೇನ ಸಹಿಸಲಾರೆ ತಾಯೇ, ಮರೆಯಲಾರೆ ತಾಯೇನ ಸಹಿಸಲಾರೆ ತಾಯೇ. ಪತ್ರವೊಂದು ಬಂತು ಈಗ ತಿಂಗಳಾದ ಮೇಲೆ, ಪತ್ರವೊಂದು ಬಂತು ಈಗ ತಿಂಗಳಾದ ಮೇಲೆ, ನಿನ್ನ ಮುಖ ನನಗೆ ಇಲ್ಲ ಮಣ್ಣು ಗೋರಿ ಮುಂದೆ, ನಿನ್ನ ಮುಖ ನನಗೆ ಇಲ್ಲ ಮಣ್ಣು ಗೋರಿ ಮುಂದೆ, ನೀ ಎಲ್ಲಿಗೆ ಹೋದೆ? ಮರೆಯಲಾರೆ ತಾಯೇ ನಾ ಸಹಿಸಲಾರೆ ತಾಯೇ, ಮರೆಯಲಾರೆ ತಾಯೇ ನಾ ಸಹಿಸಲಾರೆ ತಾಯೇ, ಮರೆಯಲಾರೆ.